ಚಕ್ರವರ್ತಿ ಅವರು ಸುಳ್ಳಿನ ಚಕ್ರವರ್ತಿಯವರು ಅವರು ಬಾಯಿ ತೆಗೆದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ ಭಗವದ್ಗೀತೆ ಅಂತ ಹೇಳ್ತಾರೆ ಮಹಾಭಾರತ ಅಂತ ಹೇಳ್ತಾರೆ ಆದರೆ ಅವರು ಬಾಯಿ ತೆಗೆದ್ರೆ ಅವರು ಸುಳ್ಳನ್ನ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತನಾಡ್ತಾರೆ ಅಂತ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತು ಅವರು ಹೇಳ್ತಾರಲ್ಲ ಕಪ್ಪಗಿರೋದನ್ನ ಬೆಳೆ ಬೆಳೆದು ಮಾಡೋದ್ರಲ್ಲಿ ಬೆಳಗ್ಗೆ ಇರೋದನ್ನ ಕಪ್ಪಗೆ ಮಾಡೋದ್ರಲ್ಲಿ ಬಹಳಷ್ಟು ನಿಸ್ಸೀಮರು ಯಾ ವಾಕ್ ಸ್ವಾತಂತ್ರ್ಯನೂ ಇದೆ ಎಲ್ಲ ಸ್ವಾತಂತ್ರ್ಯ ಎಲ್ಲ ತರಣಾದಂಥ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನು ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷದವರು ನಾವು ಚಕ್ರವರ್ತಿ ಸುಳಿಬೇಳೆ ಅವರಿಂದ ಏನೂ ಪಾಠ ಕೇಳಬೇಕಾಗಿಲ್ಲ ಹೌದು ಅವರು ಮೂರು ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನನಗೆ ನಿನ್ನೆ ನಮ್ಮ ಎಸ್ ಪಿ ಅವರು ಗಮನಕ್ಕೆ ತಂದಿದ್ದಾರೆ ಅವರು ಖಂಡಿತವಾಗಲೂ ಅವರು ತಮ್ಮ ಪ್ರವಾಸವನ್ನು ಮಾಡಲಿ ಆದರೆ ಕೋಮು ಸೌಹಾರ್ದತೆ ದ್ವೇಷದ ಭಾಷಣ ಸುಳ್ಳು ಬಿತ್ತೋದನ್ನು ವಿಷ ಬೀಜವನ್ನು ಬಿತ್ತೋದನ್ನು ಅವ್ರು ಮಾಡಬಾರ್ದು ಯಾಕಂತಂದರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅಂತ ಹೇಳಿದ್ದಾರೆ ಒಂದು ಕಡೆ ಕೋಮುವಾದವನ್ನು ಪ್ರಚೋದನೆಯನ್ನು ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕೋಮು ವಿಗ್ರಹ ದಳಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಈ ಕಾಂಟ್ರಿಡಿಕ್ಟರಿ ಮನೋಭಾವನೆ ಬಿ ಜೆ ಪಿಯ ಶಾಸಕರನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನ ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ ಇದು ಟೋಟಲಿ ಬಿಜೆಪಿಗೆ ಸಂಬಂಧಪಟ್ಟಂತ ಅವರ ಆಂತರಿಕ ವಿಷಯ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು ಸಮಂಜಸ ಅಲ್ಲ ಅಂತ ಹೇಳ್ತೀನಿ ಥ್ಯಾಂಕ್ ಯು